ನಮಸ್ಕಾರ, 9 AM big breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ರಾಜ್ಯದ ಡ್ರಗ್ಸ್ ಕೇಸ್ನಲ್ಲಿ ಪ್ರಭಾವಿ ರಾಜಕಾರಣಿಗಳು ಇದ್ದಾರಾ ಅನ್ನುವಂತ ಅನುಮಾನಗಳು ಮೂಡ್ತಾ ಇದೆ. ಹಾಗೆ Bitcoin ಹಗರಣದಲ್ಲೂ ಕೂಡ ಅಷ್ಟೇ ಪ್ರಭಾವಿ ರಾಜಕಾರಣಿಗಳಿದ್ದಾರಾ? ಟ್ವೀಟ್ ಮಾಡಿ ಗಂಭೀರವಾದಂತ ಆರೋಪವನ್ನ ಮಾಡಿದ್ದಾರೆ Siddaramaiah ಅವರು, ವಿರೋಧ ಪಕ್ಷ ನಾಯಕ. ಆಕ್ಚುಲಿ Siddaramaiah ನವರು ಸುಮ್ಸುಮ್ನೆ ಕೆಲವೊಂದು ಆರೋಪಗಳನ್ನಂತೂ ಮಾಡೋದೇ ಇಲ್ಲ. ಸಾಕಷ್ಟು ಕೆಲವೊಂದು ಸುಳಿವುಗಳು ಸಿಕ್ಕಂತ ಸಂದರ್ಭದಲ್ಲಿ ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ Siddaramaiah ನವರು ಈಗ ಮಾಡಿರುವಂತ ಆ ಒಂದು ಟ್ವೀಟ್ ಸಾಕಷ್ಟು ಅನುಮಾನಗಳನ್ನ, ಶಂಕೆಯನ್ನ ಮೂಡಿಸ್ತಾ ಇದೆ. ಪ್ರಭಾವಿಗಳಿರುವಂತದ್ದ ಹಿನ್ನೆಲೆಯಲ್ಲೇ ಪ್ರಕರಣ ಮುಚ್ಚಿ ಹಾಕ್ಲಿಕ್ಕೆ ಯತ್ನವನ್ನ ಮಾಡ್ಲಾಗ್ತಾ ಇದೆ. ತನಿಖಾಧಿಕಾರಿಯಿಂದಲೇ ಪ್ರಕರಣ ಮುಚ್ಚಿ ಹಾಕುವಂತ ಯತ್ನ ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆ ಈಗ ಎದ್ದಿರುವಂತದ್ದು. ಇಂಥ ವರದಿ ಕಳವಳಕಾರಿ ಅಂತ Siddaramaiah ಟ್ವೀಟ್ ಅನ್ನ ಮಾಡಿರುವಂತದ್ದು, ಆರೋಪವನ್ನ ಮಾಡಿದ್ದಾರೆ. ಕೇಂದ್ರ ತನಿಖಾ ಸಂಸ್ಥೆಗಳ ಹಾದಿಯನ್ನ ತಪ್ಪಿಸಬಾರದು, ಪ್ರಭಾವವನ್ನ ಬೀರಿ ತನಿಖೆಯ ಹಾದಿಯನ್ನ ತಪ್ಪಿಸಬಾರದು ಅಂತ ಹೇಳಿದ್ದಾರೆ Siddaramaiah ನವರು ಟ್ವೀಟ್ ಅನ್ನ ಮಾಡಿ. ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ನಡೆಸುವಂತೆ Siddaramaiah ನವರು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆರೋಪಿಗಳು ಎಷ್ಟೇ ಪ್ರಭಾವಿಶಾಲಿಗಳಾಗಿದ್ದರೂ ಕೂಡ ಇಂಥ ಕೇಸ್ಗಳಲ್ಲಿ ಬಿಡಬಾರ್ದು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗುವಂತೆ ನೋಡಿಕೊಳ್ಬೇಕು ಅಂತ ಟ್ವೀಟ್ ಮಾಡಿ ಆಗ್ರಹಿಸಿದ್ದಾರೆ ವಿರೋಧ ಪಕ್ಷದ ನಾಯಕ Siddaramaiah ನವರು. ನಿಮಗೆ ತೋರಿಸ್ತಾ ಇದೀವಿ ಏನಂತ ಟ್ವೀಟ್ ಮಾಡಿದ್ದಾರೆ Siddaramaiah ನವರು ಅನ್ನುವಂಥದ್ದನ್ನ ಗಮನಿಸಬಹುದು. ಇಲ್ಲಿ ಡ್ರಗ್ಸ್ ಹಾಗೂ Bitcoin ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಭಾವಿ ರಾಜಕಾರಣಿಗಳಿದ್ದಾರೆ ಇದರಲ್ಲಿ ಅನ್ನುವಂಥ ಮಾಹಿತಿ ಇದೆ ಅಂತ Siddaramaiah ನವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇಂಥ ಪ್ರಕರಣದಲ್ಲಿ ಎಷ್ಟೇ ಪ್ರಭಾವಿಗಳಾಗಿದ್ದರೂ ಕೂಡ ಅವರನ್ನ ಬಿಡಬಾರ್ದು, ತನಿಖಾ ಸಂಸ್ಥೆಗಳ ಹಾದಿಯನ್ನ ತಪ್ಪಿಸಬಾರ್ದು, ಪ್ರಭಾವವನ್ನ ಬಳಸಿ ಅಂತಲೂ ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ರಾಜ್ಯದ